ಪ್ರಿಯಾಂಕಾ, ತಂಗಿ ಪ್ರಿಯಾಂಕಾ, ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾರಮ್ಮ.
ತೆಗೆದುಕೋಣ ಕಾಫಿ.
ಅಂದ ಹಾಗೆ ಪ್ರಿಯಾಂಕಾ, ಇಂದು ನಿನ್ನ B S C final result ಏನಾಯ್ತಮ್ಮ?
ಪ್ರತಿ ಸಲದಂತೆ ಈ ಸಲ ಕೂಡ ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದೆ ಅಣ್ಣ. ಆಶೀರ್ವದಿಸಣ್ಣ ಈ ನಿನ್ನ ತಂಗಿಗೆ.
ಎದ್ದೇಳು ತಂಗಿ ಪ್ರಿಯಾಂಕಾ, ಯಾವಾಗಲೂ ನೀನು ಪ್ರಥಮ ಸ್ಥಾನದಲ್ಲಿ ಪಾಸಾಗಿ ಈ ನಿನ್ನ ಅಣ್ಣ ಶಿವರುದ್ರನ ಕೀರ್ತಿ ತರುವೆನೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ತೆಗೆದುಕೋ ಈ ಹತ್ತು ಸಾವಿರ ರೂಪಾಯಿಯನ್ನು, ನಿನ್ನ ಗೆಳೆಯ ಗೆಳತಿಯರೊಂದಿಗೆ ಪಾರ್ಟಿ ಮಾಡು.
ಆಯ್ತಣ್ಣ.
ಬಾಳೆ, ಲೇ ಬಾಳೆ,
ಯಾಕ್ರಿ ಅಪ್ಪ ಮಾಲಕ್ರ?
ಇಷ್ಟೊತ್ತು ಎಲ್ಲಿಗೆ ಹೋಗಿದ್ಯೋ ಹುಚ್ಚ?
ಎಲ್ಲಿ ಇಲ್ರಿ, ಇಲ್ಲೇ ಸ್ವಲ್ಪ ಶ್ರೀಲಂಕಾಕ್ ಹೋಗಿದ್ರಿ.
ಏನಂದಿ?
ಅಲ್ರಿ, ಅಲ್ಲೊಂದ್ ಮೀಟಿಂಗ್ ಇತ್ತು, ಅದಕ್ಕೆ ಹೋಗಿದ್ದೆ.
ಹಾ, ಬಾ ಮೀಟಿಂಗ್ ಮಾಡವ. ಇರ್ಲಿ ಬಾ. ಮೊನ್ನೆ ಆ ಪರಮಶಿವನ ಹೆಂಡತಿ ಪಾರ್ವತಿಗೂ ನಡ ನನಗೂ ನಡೆದ ಘಟನೆಯ ಬಗ್ಗೆ ಏನೋ ಬಹಳ ಸೊಕ್ಕಿನಿಂದ ಮಾತನಾಡಿದನಂತೆ ಆ ಪರಮಶಿವ.
ಆ ಪರಮಶಿವ ರೀ, ಆ ಪರಮಶಿವ ಏನ್ ಮಾತಾಡಿಲ್ರಿ? ಆ ಪರಮಶಿವನ ಸಾಕು ಮಗ ರಾಯಣ್ಣ ಬಾ ಮಾತಾಡ್ಯಾನ್ರಿ.
ಏನೆಂದು ಮಾತನಾಡಿದನೆ ಆ ಸೊಕ್ಕಿನ ಮಗರಾಯ?
ನಿಮ್ಮ ಶೀರ್ ಸಿಕ್ಕಿ ಸಿಕ್ಕಂಗ್ ಕಡಿದು ನಿಮ್ಮ ಹೆಣದ ಮೇಲೆ ಹದ್ದು ಹಂದಿ ಕಾಗಿ ಹಾರಾಡುವಂಗ್ ಮಾಡ್ತಾನಂದನೋ ಯಪ್ಪ.
ಏನು, ಇಪ್ಪತ್ತೈದು ಹಳ್ಳಿಗಳೇ ಶ್ರೀಮಂತ ಶಿವರುದ್ರ ಎನಿಸಿಕೊಂಡಿರುವ ಈ ಶಿವರುದ್ರನ ಚೆಂಡು ತಿರುವಿ ಪುಂಡನಂತೆ ಮಾತನಾಡಿದನೆ ಆ ಬಡ ಭಿಕಾರಿ ರಾಯ.
ಅಷ್ಟೇ ಅಲ್ರಿ ಮಾಲಕ್ರ, ನಮ್ಮ ತಂದೆ ಪರಮಶಿವನಿಗೆ ಮೋಸ ಮಾಡಿ ಅವನಿಂದ ಕಳ್ಳ ಸಹಿ ಹಾಕಿಕೊಂಡು ನಮ್ಮ ರಾಮಲಿಂಗೇಶ್ವರನ ಗುಡಿ ಜಾಗ ನಮ್ಮ ರಾಮಲಿಂಗೇಶ್ವರನ ಗುಡಿ ಕಟ್ಟಿಸಬೇಕೆಂದಿರುವ ಜಾಗವನ್ನು ವಾಪಸ್ ತಗೋತೀನಿ ಅಂತ ಸೊಡ್ಡು ಹೊಡೆದು ಹೇಳ್ಯಾನ್ರಿ.
ಏನು, ಈ ಶ್ರೀಮಂತನನ್ನು ಎದುರು ಹಾಕಿಕೊಂಡು ತಮ್ಮ ರಾಮಲಿಂಗೇಶ್ವರನ ಜಾಗ ಮರಳಿ ಪಡುತ್ತೇನೆಂದು ಸೊಡ್ಡು ಹೊಡೆದು ಮಾತನಾಡಿದನೆ ಸೊಕ್ಕಿನ ಮಗರಾಯ.
ಸೊಕ್ಕಿನ ಮಗ ಅಲ್ಲಲ್ಲೇ ಶಿವರುದ್ರ. ನಿಮ್ಮಂತ ಕೆಟ್ಟ ನಾಲಾಯಕ್ ಮೂರ್ಖ ಮಕ್ಕಳ ನೋಡಿ ಸೀಳುವ ಗಂಡುಗುಲಿ ವೀರರಾಯಣ್ಣ.
ಲೇ ರಾಯ!
ಬರೀ ರಾಯ ಅಷ್ಟಲ್ಲಲ್ಲೇ, ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಶಿರ ಕತ್ತರಿಸಲು ಕವಿ ಎಂಬ ಬ್ರಹ್ಮ ಸೃಷ್ಟಿ ಕಳಿಸಿರುವ ಕನ್ನಡ ನಾಡಿನ ವೀರಪುತ್ರ ಹಾಲುಮತದ ಸರದಾರ.
ಹಾಲುಮತದ ಸರ್ದಾರ ಲೇ ರಾಯ! ದೇಹ ಗಟ್ಟಿಯಾಗಿದೆ, ತೋಳಿನಲ್ಲಿ ಶಕ್ತಿ ಇದೆ ಎಂದು ಹಾಲುಮತದ ಸರ್ದಾರ ನಾನೆಂದು ನೀ ಮೆರೆದರೆ ನಿನ್ನನ್ನು ಇದೇ ಬಂದೂಕಿನಿಂದ ನಿನ್ನ ಎದೆ ಸೀಳಿ ಬಿಸಿ ರಕ್ತ ಕುಡಿಯುತ್ತೇನೆ. ಬಲು ಎಚ್ಚರ
ಲೇ ಶಿವರುದ್ರ, ನಿನ್ನ ಬಂದೂಕಿನ ಗುಂಡಿಗೆ ಬಗ್ಗುವ ದೇವಲ್ಲಲೇ. ಹಿಂಡು ಎಮ್ಮೆ ಹಾಲು ಕುಡಿದ ಸಿಕ್ಕ ಸಿಕ್ಕ ನಿನ್ನಂತ ಸಮಾಜ ಘಾತಕರ ಶಿರ ಸೀಳಲು ಸಿದ್ಧನಾಗಿ ನಿಂತ ಶಿವಲೋಕದಿಂದ ಸಿಡಿದ ಹುಲಿರಾಯ.
ಲೇ ರಾಯ! ನಿನ್ನಂತ ಸೊಡ್ಡು ಹೊಡೆದು ಪುಂಡರಂತೆ ಯಾರು ಬದುಕಿಲ್ಲ ಈ ಸಮಾಜದಲ್ಲಿ. ಅಂತದರಲ್ಲಿ ನೀ ಯಾವ ಗಿಡದ ತಪ್ಪಲಲೇ ಈ ಶಿವರುದ್ರನಿಗೆ?
ಗಿಡದ ತಪ್ಪಲಲ್ಲ ಶಿವರುದ್ರ, ಸಿಡಿಯುವ ಸಿಡಿಗೊಂಡ ಈ ರಾಯಣ್ಣ. ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ಬದುಕಲು ಈ ರಾಯಣ್ಣನೇನು?
ಲೇ ಸಮರ, ಲೇ ಬಡಕುನ್ನಿ ಬಿಕಾರಿ, ನಿನ್ನಂತ ಎಷ್ಟೋ ಜನ ಪುಂಡರು ಮರಳಿ ಬಂದರು ಮಣ್ಣು ಕೊಟ್ಟು ಮಣ್ಣು ಮುಕ್ಕಿಸಿ ಬರುತ್ತಾನೆ ಈ ಶಿವರುದ್ರ.
ಈ ಗಂಡುಗುಲಿ ರಾಯಣ್ಣನ ಹೆಣ ಬಿದ್ದರೂ ಸರಿ, ಮತ್ತೆ ಪುನರ್ಜನ್ಮ ಪಡೆದು ಮರಳಿ ಮಿಂಚಿದ ರಾಯಣ್ಣನಾಗಿ ನಿಮ್ಮಂತ ಧನಿಕರ ದರ್ಪ ಅಡಗಿಸಿ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿ ನಿನ್ನ ಗಂಟಲ ಕೊರೆಯುವ ರಕ್ತ ಕುಡಿದಾಗಲೇ ಈ ರಾಯಣ್ಣನ ಮನಸ್ಸಿಗೆ ಶಾಂತಿ.
ರಾಯ, ವಿನಾಕಾರಣ ನಮ್ಮಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಶಿವರುದ್ರ, ನನ್ನ ತಾಯಿಯ ಮೇಲೆ ಕಾಮದ ಕೆಟ್ಟು ಕಣ್ಣು ಹಾಕಿ ನಿನ್ನ ಕೆಟ್ಟಗಳ ಕಣ್ಣು ಕಿತ್ತಿ ನಿನ್ನ ಚರ್ಮ ಸುಲಿದು ನನ್ನ ತಾಯಿ ಪಾರ್ವತಿ ಮೆಟ್ಟುವ ಎಕ್ಕಡಿ ಮಾಡಿಸಿದಾಗಲೇ ಈ ರಾಯಣ್ಣನ ಆತ್ಮಕ್ಕೆ ಶಾಂತಿ.
ಏನು, ಈ ಶಿವರುದ್ರನ ಚರ್ಮ ಸುಲಿದು ಆ ನಿನ್ನ ತಾಯಿಯ ಪಾದರಕ್ಷೆ ಮಾಡುತ್ತೇನೆಂದು ಎಷ್ಟು ದಿಟ್ಟವಾಗಿ ನುಡಿದೆಯೋ ಬಚ್ಚ.
ಲೇ ನಾಲಾಯಕ ಮಗನೇ, ದೇವತೆಯಂತಿದ್ದ ನನ್ನ ತಾಯಿಗೆ ಅಪಶಬ್ದ ಮಾತನಾಡುವಿಯ? ನಾನೀಗ ನಿನ್ನನ್ನು ಜೀವನದ
ತಡ್ಕೋ ರಾಯಣ್ಣ, ತಡ್ಕೋ. ಅದನ್ನೆಲ್ಲ ನಾ ಸುದ್ದ ಮಾಡಿ ಸರಿಪಡಿಸ್ತೀನಿ.
ಲೇ ಮಗನೇ ಬಾಳ್ಯ, ಬೇಡಿಯಂತೆ ಸುಮ್ಮನೆ ತಲೆ ತಗ್ಗಿಸಿ ನಿಂದಿರ್ತೀಯಾ ಇಲ್ಲ ಕುತ್ಕಿ ಹಿಚ್ಕಿ ಕೊಂದ್ಬಿಡ್ಲೋ?
ಲೇ ರಾಯ,
ಹುಚ್ಚಲ್ಲಲೇ ಲುಚ್ಚ, ನಿಮ್ಮಂತ ಶ್ರೀಮಂತರಿಗೆ ಹೆದರಿ ಬದುಕಲು ಇದು ದ್ವಾಪರ ಯುಗವಲ್ಲ, ಇದು ಕಲಿಯುಗ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಶಿರ ಕತ್ತರಿಸಲು ಕವಿ ಎಂಬ ಬ್ರಹ್ಮ ಸೃಷ್ಟಿ ಕಳಿಸಿರುವ ಕನ್ನಡ ನಾಡಿನ ವೀರಪುತ್ರ.
ಕ್ರಾಂತಿಯುಗ. ಲೇ ರಾಯ, ಕ್ರಾಂತಿಯುಗದ ಯುಗ ಪುರುಷ ನೀನೆಂದು ನೀ ಮೆರೆದರೆ ಇದೇ ಕ್ರಾಂತಿಯುಗದಲ್ಲಿ ನಿನ್ನನ್ನು ಸುಟ್ಟು ಬಿಡುವೆ. ಬಲು ಎಚ್ಚರ.
ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನನ್ನ ತಾಯಿಯ ಮೇಲೆ ಕಾಮದ ಕೆಟ್ಟು ಕಣ್ಣು ನನ್ನಿನ್ನ ನರನಾಡಿಗಳನ್ನು ಕತ್ತರಿಸಿ ಗೆಲ್ಲುವುದೇ ಈ ರಾಯಣ್ಣನ ಹಠ.
ಹೌಲ ಹೌಲ.
ಕೊನೆಯದಾಗಿ ಹೇಳುತ್ತೇನೆ ಶಿವರುದ್ರ, ನನ್ನ ತಾಯಿಯ ಕಾಲು ಹಿಡಿದು ಕ್ಷಮೆ ಕೇಳಲು ಒಪ್ಪಿಕೊಂಡರೆ ಮಾತ್ರ ಬಿಡುತ್ತೇನೆ, ಇರದಿದ್ದರೆ ನಿನ್ನ ಚಂಡ ಕಡೆದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುತ್ತೇನೆ. ಬಲೂ ಎಚ್ಚರ.
ಏನು, ಎಚ್ಚರ! ಸುತ್ತೇಳು ಹಳ್ಳಿಗಳಿಗೆ ಮಾಜಿ ರೈತ ಸಂಘದ ಅಧ್ಯಕ್ಷನಾದ ಈ ಶಿವರುದ್ರ ಆ ತಿರಬೋಕಿಯಾದ ನಿನ್ನ ತಾಯಿಯ ಕ್ಷಮೆ ಕೇಳುವುದು ಅದೆಂದಿಗೂ ಸಾಧ್ಯವಿಲ್ಲ. ಈ ಶಿವರುದ್ರ ವಂಶದಲ್ಲಿ ಬಂದಿಲ್ಲ, ಅದು ಬರೋದೂ ಇಲ್ಲ.
ಒಂಟಿ ಹೆಣ್ಣು ದಾರಿಯಲ್ಲಿ ಸಿಕ್ಕಳೆಂದು ನನ್ನ ತಾಯಿಯ ಮೇಲೆ ನಿನ್ನ ಕಾಮದಾಟ ತೋರಿಸಿ ಅವಳ ಕೈ ಹಿಡಿದು ನಿನ್ನ ಕಾಮದಾಟಕ್ಕೆ ಎಳೆದಾಡಿಯಲ್ಲ, ಅದರ ಸೇಡಿಗಾಗಿ ಈಗ ನಿನ್ನ ಕಣ್ಣೆದುರಿಗೆ ಈ ನಿನ್ನ ತಂಗಿ ಪ್ರಿಯಾಂಕಳನನ್ನು ಎಳೆದುಕೊಂಡು ತಂದಿದ್ದೇನೆ. ನಿನ್ನ ನರನಾಡಿಗಳಲ್ಲಿ ರೋಷದ ರಕ್ತವಿದ್ದರೆ ಬಂದು ತಡೆ. ಕೆಡವಿದ ವೀರ ಕೇಸರಿ ರಾಯಣ್ಣನು.
ಲೇ ರಾಯ!
ಮಾಲಕ್ರ, ನಿಮ್ಮ ಪಾವರ್ ಆ ಮಗ ರಾಯಣಿಗ್ ತೋರ್ಸ್ಬೇಕಾಗಿತ್ರಿ.
ನನ್ನ ಪಾವರ ತೋರಿಸಿ ಆ ರಾಯಣ್ಣನ ಹೆಣ ಪತ್ತೆ ಇಲ್ಲದ ಪಾತಾಳಕ್ಕೆ ಕಳಿಸ್ತಾ ಇದ್ದೆ ಮಾಲಕ. ಆದರೆ ಎಲೆಕ್ಷನ್ ಸಮೀಪ ಬಂದುವರಿಂದ ಸುಮ್ಮನಾದೆ. ಲೇ ರಾಯ! ಬಿಟ್ಟು ಬಿಡು ನನ್ನ ತಂಗಿಯ ಕೈಯನ್ನು.
ಬಿಡಲಿಕ್ಕೆ ಹಿಡಿದಿಲ್ಲ ಶಿವರುದ್ರ, ತಪ್ಪಾಯಿತೆಂದು ಒಪ್ಪಿ ನನ್ನ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಲು ಒಪ್ಪಿಕೊಂಡರೆ ಮಾತ್ರ ಬಿಡುತ್ತೇನೆ.
ಲೇ ರಾಯ! ಅದು ಈ ಶಿವರುದ್ರ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲ.
ಆ ರಾಸ್ಕಲ್, ನನ್ನನ್ನೇನು ಮಾಡಬೇಡ, ಪ್ಲೀಸ್ ಬಿಟ್ಟು ಬಿಡು.
ಬಾರಲೇ ಚಿನ್ನದ ಹೆಣ್ಣೆ.
ಲೇ ಸೊಕ್ಕಿನ ಕುನ್ನಿರಾಯ,
ಮುಚ್ಚು ಬಾಯಿ ಮೂರ್ಖ. ಇನ್ನೊಂದು ಸಾರಿ ನನ್ನ ತಾಯಿಯ ತಂಟೆಗೆ ಬಂದರೆ ಈ ಊರಿನಲ್ಲಿ ರಕ್ತದ ಕಾಲುವೆ ಹರಿಯುವುದು ಖಂಡಿತ. ನೋಡು ಶಿವರುದ್ರ, ಸುಮ್ಮನೆ ಈ ರಾಯಣ್ಣನ ಮನೆತನದ ಕಡೆ ಹೊರೆ ನೋಡದೆ ಸುಮ್ಮನಿದ್ದರೆ ಸರಿ, ಇರದಿದ್ದರೆ ನಿನ್ನ ಚಂಡು ಕಡೆದು ಈಗ ನಿನ್ನ ಗುಲಾಬಿ ಹೂವಿನಂತೆ ಅರಳಿ ನಿಂತಿದ್ದೆ. ಈ ನಿನ್ನ ತಂಗಿ ಪ್ರಿಯಾಂಕಳನ್ನು ಎಳೆದು ತಂದಿದ್ದೆ.
ಲೋ ರಾಯ, ಈ ಪ್ರಿಯಾಂಕಾಳನ್ನು ಶಿರಹರಣ ಮಾಡಲು ನೀನು ಏಳು ಜನ್ಮವೆತ್ತು ಬಂದರೂ ಸಾಧ್ಯವಿಲ್ಲವೆಂದು ತಿಳಿ.
ಹಸು ಹಾಲಿನಲ್ಲಿ ನೊರೆ ಜಾಸ್ತಿ, ರೈತನ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಹಸು ಎಂದೂ ಹೇಸಿಗೆ ತಿನ್ನಲ್ಲ, ರೈತನ ಮಾತಿಗೆ ತಪ್ಪಲ್ಲ. ಆದರೆ ಈ ಹಾಲುಮತದ ಸರದಾರ ನಿಮ್ಮಂಥವರಿಗೆ ಬುದ್ಧಿಗಲಸದೆ ಬಿಡಲ್ಲ. ಬರ್ತೀನಿ ಜಿಂಕೆ, ಮತ್ತೆ ಭೇಟಿ ಆಗ್ತೀನಿ.
ಮಾಲಕ್ರ, ನಿಮ್ಮ ಪಾವರ ಮಗ ರಾಯಣ ನಿಮ್ಮ ಪಾವರ ಮಗ ರಾಯಣಗ್ ತೋರಿಸ್ಬೇಕಾಗಿತ್ರಿ.
ನನ್ನ ಪಾವರ ತೋರಿಸಿ ಆ ರಾಯನ ಹೆಣ ಪತ್ತೆ ಇಲ್ಲದ ಪಾತಾಳಕ್ಕೆ ಕಳಿಸ್ತಾ ಇದ್ದೆ ಬಾಳ್ಯ.
ಅದಕ್ಕೆ ಉಳ್ಕೊಂಡ್ ಹಾದ್ರಿ ಆ ಮಗ ರಾಯಣ್ಣ ರೀ. ಹಾ ಅವರ ನೀವು ಇದನ್ನೆಲ್ಲ ಏನ್ ಮನ್ಸಿಗೆ ಹಚ್ಕೋಬೇಡ್ರಿ. ಆ ಮಗ ರಾಯಣ್ಣಗ್ ನಾವು ಒಂದು ಗತಿ ಕಾಣಿಸಿದ್ದೇವೆ. ನಡ್ರಿ ಅವರ, ನಾವು ಒಳಗೆ ಹೋಗೋಣ.
ಲೇ ಕೊಬ್ಬಿದ ಕುನ್ನಿರಾಯ, ನನ್ನ ಅರಮನೆಗೆ ಬಂದು ನನ್ನ ಎದುರಿಗೆ ನನ್ನ ತಂಗಿಯನ್ನು ಮುತ್ತು ಕೊಟ್ಟು ಹೋದೆ ತಿರುಕ.